ನಮಸ್ಕಾರ ಕರ್ನಾಟಕ. ನಿಜ ಹೇಳಬೇಕು ಅಂದರೆ duniya vijay ಒಂದೊಂದು ಪಂಚಿಂಗ್ ಡೈಲಾಗು ಬೊಂಬಾಡಾಗಿದೆ ಗುರು. ಏನಪ್ಪ ವಿಷಯ ಅಂದರೆ, ಇನ್ನೂ ಎಲೆಕ್ಷನ್ಗೆ ಗೀತಕ್ಕಂಗೆ ಸಪೋರ್ಟ್ ಮಾಡ್ತಿದ್ದಾರೆ duniya vijay ಅವರು. Shivamoggaದಲ್ಲಂತೂ ಸಿಕ್ಕಾಪಟ್ಟೆ ಅಬ್ಬರದ ಭಾಷಣ ಪ್ರಚಾರ ಜೋರಾಗಿದೆ. ಏನಪ್ಪ ನಿನ್ನೆ ಒಂದು ಭಾಷಣದಲ್ಲಿ ಹೆಂಗೆ ಮಾತಾಡಿದ್ರು ಅಂದರೆ ಸಖತ್ತಾಗಿ ಮಾತಾಡಿದ್ರು. ಶತ್ರುವಿನ ಕೊನೆಯ ಅಸ್ತ್ರವೇ ಅಪಪ್ರಚಾರ ಮಾಡೋದು ಅಂತ. ನಾವೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಮತ್ತು ಹಿಂದೂ ಮುಸ್ಲಿಂ ಅಂತ ಬಾಂಧವರಿಗೆ ತಂದಿಡೋ ಬುದ್ಧಿ, ಏನೇನೋ ಹೇಳೋದು, ಅದನ್ನು ಮೊನ್ನೆ ದೊಡ್ಡ ಸಾಹೇಬರು ಗಡ್ಡವಾಲ ಸಖತ್ತಾಗಿ ಮಾತಾಡಿದ್ರು. ಬಂದ್ಬಿಟ್ಟು ತಾಳಿ ಕಸ್ಕೊತಾರೆ, ಮುಸ್ಲಿಮ್ಸು ಕೊಟ್ಬಿಡ್ತಾರೆ. ಕಾಮನ್ ಸೆನ್ಸ್ ಇಲ್ದಿರೋ ಒಬ್ಬ ಪ್ರಧಾನಿ ಅಂತಾನೆ ಹೇಳ್ಬೋದು. ಹೆಂಗಂದ್ರೆ ಮಾತಾರೆ. ಮತ್ತು ಈ ಹಿಂದೂ ಮುಸ್ಲಿಂ ಮಧ್ಯೆ ಒಂದು ತಂದಿಟ್ಬಿಟ್ಟು ಮಜಾ ತಗೊತಾರೆ ಅಂತಾರಲ್ಲ, ಆ ಥರ ಆಗಿದೆ ಪರಿಸ್ಥಿತಿ. ಮತ್ತು ಅದರಲ್ಲೂ duniya vijay ಖಡಕ್ಕಾಗಿ ಹೇಳಿದ್ರೆ, ನಾವು ನೀವು ಒಂದೇ, ನಿಮಗೆ ಕಷ್ಟಕ್ಕೆ ನಾವಾಗ್ತೀವಿ, ನಮ್ಮ ಕಷ್ಟಕ್ಕೆ ನೀವಾಗ್ತೀರಾ ಅಂತಾನೆ ಸಖತ್ತಾಗೆ ಡೈಲಾಗ್ ಬಿಟ್ರು. ಯಾವನೋ ಏನೋ ಹೇಳ್ತಾನೆ, ಏನೋ ಬಂದು ಮಾತಾಡ್ತಾನೆ ಅಂತ ನಮ್ಮಗಳ ಮಧ್ಯೆ ಯಾವುದೋ ಊರಲ್ಲಿ ಕೂತಿರೋನು ಇಲ್ಲಿ ಬಂದು ಪ್ರಚಾರ ಮಾಡಿ ನಮ್ಗಳ ಮಧ್ಯೆನೇ ತಂದಿಕ್ಬಿಟ್ಟು ಹೋಗ್ತಾನೆ ಅಂದರೆ ಅಂಥವ್ರ ಮಾತನ್ನೆಲ್ಲ ಯಾಕೆ ಕೇಳ್ತೀರಾ ಅಂತ ಒಳ್ಳೆ ಸಖತ್ತಾಗೆ ಪಂಚಿಂಗ್ ಡೈಲಾಗ್ ಬಿಟ್ರು ಗುರು. ಸಖತ್ತಾಗೆ ಮಾತಾಡಿದ್ರು. ಮತ್ತು ಇನ್ನೂ ಪ್ರಚಾರ ಜೋರಾಗಿದೆ. ಇನ್ನೂ duniya vijay ಅವರು Shivamoggaದಲ್ಲೇ ಇದ್ದಾರೆ. geetha shivarajkumar ಅವ್ರಿಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ. ಅಂಥವ್ರು ಒಂದ್ಸರಿ ಗೆಲ್ಲಬೇಕು ಗುರು. ಯಾಕಂದರೆ ಒಂದು ಸಹಾಯ ನೆನೆಸ್ಕೋಬೇಕು. ಯಾಕಂದರೆ ಪುನೀತ್ ರಾಜ್ಕುಮಾರ್ ಅವರ ಸಹಾಯ ನೆನೆಸ್ಕೋಬೇಕು. ತುಂಬ ಜನಗಳ ಮಧ್ಯೆ ಇದ್ದು ತುಂಬ ಸಹಾಯ ಮಾಡಿದ್ರೂ ಗೊತ್ತಾಗ್ದಿರಂಗೆ ಮೇಂಟೈನ್ ಮಾಡ್ತಿದ್ರು. ಇಂಥವ್ರೊಬ್ಬರು ಮನೆಯಿಂದ ಗೆದ್ದರೆ ನಮಗೂ ಖುಷಿ ಆಗುತ್ತೆ. ಒಟ್ಟಿನಲ್ಲಿ duniya vijay ಭಾಷಣ ಏನಿದೆ ಬೊಂಬಾಡಾಗಿದೆ. ಒಟ್ಟಿನಲ್ಲಿ ಹಿಡ್ಕೊಂಡು ಹೊಡೆದಂಗೆ ಆಗ್ತಿದೆ BJP ಸರ್ಕಾರಕ್ಕೆ. ಒಟ್ಟಿನಲ್ಲಿ ಸ್ನೇಹಿತರೆ, ಈ ಒಂದು ಪ್ರಚಾರದ ಬಗ್ಗೆ ನಿಮ್ಗೇನು ಅನಿಸುತ್ತೆ, duniya vijay ಮಾತು ಬಗ್ಗೆ ನಿಮ್ಗೇನು ಅನಿಸುತ್ತೆ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.